Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಒಂದು ವರ್ಷಕ್ಕಾಗುವಷ್ಟು ಮೊಸರುಗಾಯಿ, ಮಜ್ಜಿಗೆಕಾಯಿ, ಬಳಕದ ಕಾಯಿ ಈ ಥರ ಹೆಸರು ಐತ್ರಿ ಇದಕ್ಕೆ. ಇದು ಒಂದು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಮೀಡಿಯಮ್ ಖಾರ ಇರೋದು. ಇದನ್ನು ಫಸ್ಟ್ ತೊಳೆದು ಇಟ್ಕೊಂಡ್ಬಿಟ್ಟಿನಿ ರೀ. ಇದನ್ನ ನಡಕ್ಕೆ ಈ ಥರ ಇದನ್ನು ಸೀಳ್ಕೊಬೇಕ್ರಿ. ಸೀಳಿ ಇದನ್ನೆಲ್ಲ ಇದ್ರ ಪ್ಯಾಟರ್ನ್ ತೋರಿಸ್ತೀನಿ ರೀ, ಏನೇನು ಹಾಕ್ಬೇಕು. ಮೊಸರುಕಾಯಿ ಬೇಕಾಗಿರೋದ್ರಿ. ಮೊಸರು ಒಂದು ಲೀಟ್ರ್ ಅಂದ್ನಲ್ರಿ, ಇದು ಅರ್ಧ ಲೀಟ್ರದ್ದು. ಇದು ಅರ್ಧ ಲೀಟ್ರ್, ಟೋಟಲ್ ಒಂದು ಲೀಟ್ರ್ ಮೊಸರು ಹಾಕೀನಿ ರೀ. ಒಂದು ಲೀಟ್ರ್ ಮೊಸರು ಐತ್ರಿ. ಇದನ್ನು ಸ್ವಲ್ಪ ಒಂದು ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಇದನ್ನು ಮಜ್ಜಿಗೆ ಥರ ಮಾಡ್ಕೋಬೇಕ್ರಿ. ಒಂದು ಗ್ಲಾಸ್ ನೀರು ಹಾಕ್ಕೊಳತ್ತೀನಿ ರೀ. ಇದು ಇಷ್ಟೇ ರೆಡಿ ಐತ್ರಿ. ಇದಿಷ್ಟೇ ಬಿಡೋಣ್ರಿ. ಈಗ ಹುರ್ಕೊಂಬಿಡೋಣ್ರಿ ಮ ಇದಕ್ಕೆ ಬೇಕಾಗಿರೋ ಮಜ್ಜಿಗೆಗೆ. ಮೊಸರಿಗೆ ಮಾಡ್ಕೊಳಕ್ರಿ ಧನಿಯಾ ಒಂದು ಹಂಡ್ರೆಡ್ ಗ್ರಾಮ್ ಧನಿಯಾ ತೊಗೊಂಡೀನಿ ರೀ. ಜೀರಿಗೆನ ಹಾಕ್ಕೊಳಕತ್ತೀನಿ ರೀ. ಇದು ಒಂದು ಏಯ್ಟಿ ಗ್ರಾಮ್ ಜೀರಿಗೆ ತೊಗೊಂಡೀನಿ ರೀ. ಗ್ಯಾಸ್ ಲೋ ಫ್ಲೇಮಿಗೆ ಇಟ್ಟು ಇದನ್ನು ಘಮ ಬರುವವರೆಗಿನ ಇದನ್ನು ಹುರಿತಾನೆ ಇರ್ಬೇಕು ರೀ. ಒಂದು ಸ್ಪೂನ್ ಮೆಂತ್ಯ ತೊಗೊಂಡೀನಿ ರೀ. ಗ್ಯಾಸ್ ಲೋ ಫ್ಲೇಮ್ನಾಗ ಇಡ್ರಿ, ಕೈಯಾಡ್ಸ್ತಾನೆ ಇರ್ರಿ. ಇದನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈಗ ಇದು ಮಸಾಲೆ ಏನು ಹುರ್ಕೊಂಡಿದ್ವಲ್ಲ ರೀ, ಸಿ ಜೀರಿಗೆ ಮತ್ತು ಹವಿಜ್ಕಾಳು ಇದ್ರೊಳಗೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಇದು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಮಿಕ್ಸಿ ಮಾಡ್ಕೊಂಡು ನೋಡ್ರಿ, ಇದು ಪೌಡರ್ ರೆಡಿ ಆಗೈತಿ. ಈ ಥರ ಆಗೈತೆ ನೋಡ್ರಿ. ಇದು ಮಜ್ಜಿಗೆ ಏನು ಮಾಡಿ ರೆಡಿ ಇಟ್ಕೊಂಡಿದ್ರಿ ಅದ್ರೊಳಗೆ ಇದನ್ನು ಹಾಕೊಂಬಿಡೋಣ್ರಿ. ಈಗ ಉಪ್ಪು ಹಾಕೊಂಬಿಡೋಣ್ರಿ. ಒಂದು ಸ್ಪೂನ್ ಹಾಕೀನಿ ರೀ. ಮೂರು ಸ್ಪೂನ್ ಉಪ್ಪು ಹಾಕ್ಕೊಂಡೀನಿ ರೀ. ಒಂದು ಎರಡು ಸ್ಪೂನ್ ಅರಿಶಿನ ಹಾಕ್ಕೊಳತ್ತೀನಿ ರೀ. ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದೆಲ್ಲ ಕಲಸ್ಕೊಂಡು ಆಗೈತೆ ರೀ. ಏನು ಕಟ್ ಮಾಡಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದು ರೀ, ಇದ್ರೊಳಗೆ ಹಾಕೊಂಬಿಡೋಣ್ರಿ ಇದನ್ನು.
ಇದು ಒಂದು ನೈಟ್ ಪೂರಾ ನೆನಿಬೇಕ್ರಿ, ಬೆಳಗ್ಗೆ ಹಾಕ್ಬೇಕು ಇದನ್ನು. ಅಲ್ಲಿವರೆಗೆ ಇದು ಮಜ್ಜಿಗೆ ಮಸಾಲೆ ಒಳಗೆ ಇದು ನೆನಿಬೇಕ್ರಿ. ಜೀರಿಗೆ, ಹವಿಸ್ ಕಾಳು, ಉಪ್ಪು ಇದ್ರೊಳಗೆ ಚಲೋತ್ನಾಗ ಇದು ಬೆರಿತೈತಿ. ಬೆಳಗ್ಗೆ ತೋರಿಸ್ತೀನಿ ರೀ ಹೆಂಗೆ ನೆನೆದೈತೆ ಅಂತಂದು. ಈಗ ಮುಚ್ಚಿಟ್ಬಿಡೋಣ ರೀ ಇದನ್ನು. ಇದು ಕ್ಲೋಸ್ ಮಾಡಿ ಇಟ್ಬಿಡೋಣ ರೀ. ನಾನು ನೆನೆಟ್ಟಿದ್ದಲ್ರಿ ಮಜ್ಜಿಗೆ ಒಳಗೆ ಮೆಣಸಿನ್ಕಾಯಿ, ಇವನ್ನ ಮ್ಯಾಲೆ ಹಾಕ್ಬೇಕು ರೀ ಒಂದು ಬಿಸಿಲಿಗೆ. ಮೊಸರುಗಾಯಿ ಮಾಡಿದ್ದಲ್ರಿ, ಮೂರಿಂದ ನಾಲ್ಕು ದಿವ್ಸ ಒಣಗೈತ್ರಿ. ಒಂದು ಕೆ ಜಿ ಮೆಣಸಿನ್ಕಾಯಿ ಮಾಡಿದ್ರಿ ಮೊಸರುಗಾಯಿ, ಇಷ್ಟು ಆಗೈತ್ರಿ. ಈಗ ಇದನ್ನು ಕರ್ಕೊಂಬಿಡೋಣ. ಎಣ್ಣೆ ಕಾಸಾಗಿಟ್ಟಿನಿ ರೀ, ಒಂದು ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ ರೀ. ಹೋಳ್ಗೆ ಊಟದೊಳಗೆ ಮೆಣಸಿನ್ಕಾಯಿ ಇದು ಭಾಳ ಚಲೋ ಅನಿಸ್ತೈತೆ ರೀ. ಮೆಣಸಿನ್ಕಾಯಿ ಕರ್ಕೊಂಡೆ ನೋಡ್ರಿ, ಒಂದು ತೆಗೆದು ಬಿಡೋಣ ರೀ. ಮೊಸರುಗಾಯಿ ಕರೆದು ತೋರ್ಸಿನ್ರಿ. ನೀವು ಒಂದು ಸಲ ಬ್ಯಾಸ್ಗೆ ರಜೆ ಇದ್ದಿರುವಾಗ ಮೊಸರುಗಾಯಿ ಮಾಡಿ ಇಟ್ಕೋರಿ, ಒಂದು ವರ್ಷ ಪೂರ್ತಿ ಇರ್ತೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಲ ಮಾಡಿ ನೋಡಿರಿ.